ನಮಸ್ಕಾರ ವೀಕ್ಷಕರೇ, SR Kannada TV ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಜ್ಯೋತಿಷ್ಯ ರತ್ನಾಕರ ಪಂಡಿತ್ ಗಣಪತಿ ಭಟ್ ಗುರುಜಿ. ವೀಕ್ಷಕರೇ, ಮಾಟ ಮಂತ್ರ ವಾಮಾಚಾರವಾಗಿದ್ದರೆ, ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ತುಂಬಿ ತುಳುಕ್ತಾ ಇದ್ದರೆ, ಮಾಂತ್ರಿಕ ದೋಷದಿಂದ ಆರೋಗ್ಯ ಬಾಧೆ, ಮಾನಸಿಕ ಖಿನ್ನತೆ, ದರಿದ್ರ ಯೋಗ, ದೌರ್ಭಾಗ್ಯ ಯೋಗ ಅಂಟಿಕೊಂಡಿದ್ದರೆ, ಈ ತಾಂತ್ರಿಕ ಪ್ರಯೋಗದಿಂದ ಹಣಕಾಸು, ಕೆಲಸ ಕಾರ್ಯ, ವ್ಯಾಪಾರ ವ್ಯವಹಾರದಲ್ಲಿ ನಷ್ಟವಾಗಿ, ಕುಟುಂಬದಲ್ಲಿ ಮನಸ್ತಾಪ ಹೆಚ್ಚಾಗಿ, ಭಿನ್ನಾಭಿಪ್ರಾಯ ಹೆಚ್ಚಾಗಿದ್ದರೆ, ಇಂತಹ ಮಾಟ ಮಂತ್ರ ಪ್ರಯೋಗದಿಂದ ಪರಿಹಾರ ಕಾಣಲು ಒಂದೇ ಒಂದು ತಾಂತ್ರಿಕ ದೈವಿಕ ಶಕ್ತಿ ಇರುವಂತಹ ಬಿಳಿ ಎಕ್ಕದ ಗಿಡದ ಬೇರಿನಿಂದ ಸಾಧ್ಯತೆ ಇದೆ. ಮಾಟ ಮಂತ್ರ ವಾಮಾಚಾರ ಮನೆ ಮಠ ಕುಟುಂಬಕ್ಕೆ ತಾಕಬಾರದು. ಏನು ಮಾಡಬೇಕು ನಾವು? ರವಿವಾರದ ದಿನ ಅಥವಾ ಶನಿವಾರದ ದಿನ ಪುಷ್ಯ ನಕ್ಷತ್ರ ಇರುವ ದಿನಗಳಲ್ಲಿ ಬಿಳಿಯ ಎಕ್ಕದ ಗಿಡವನ್ನು ನೀವು ನೋಡಿ ಅದಕ್ಕೊಂದು ಗಣಪತಿ ಮಂತ್ರನ ಹೇಳಿ ಆಹ್ವಾನ ನೀಡಿ ಬರಬೇಕು. ನಿನ್ನ ಬೇರಿನಿಂದ ನನ್ನ ಸರ್ವಶಾಪ ಕರ್ಮ ತಂತ್ರ ಮಂತ್ರ ಪರಿಹಾರ ಸಿಗಲಿ ಅಂತ. ಏನು ನೀವು ಈ ಶನಿವಾರ ರವಿವಾರಗಳಲ್ಲಿ ಏನು ಆಹ್ವಾನ ಕೊಟ್ಟು ಬಂದಿರ್ತೀರ, ಆ ತಿಂಗಳಿನಲ್ಲಿ ಬರುವಂಥ ಅಮಾವಾಸ್ಯೆ ಹುಣ್ಣಿಮೆಯ ತಿಥಿ ನೋಡಿಕೊಂಡು ಅಮಾವಾಸ್ಯೆಯ ದಿನ ಬೆಳಗಿನ ಜಾವ ಸೂರ್ಯ ಉದಯಕ್ಕಿಂತ ಮುಂಚೆ ಸರಿಸುಮಾರು 4ರಿಂದ 5 ಗಂಟೆಯ ಒಳಗೆ ಹೋಗಿ ನಮಸ್ಕರಿಸಿ ಪೂಜೆ ಮಾಡಿ ಎಕ್ಕದ ಗಿಡಕ್ಕೆ ಅದರ ಬುಡದಲ್ಲಿರುವ ಬೇರನ್ನು ನೀವು ಸ್ವಲ್ಪ ಕಿತ್ಕೊಂಡು ಬರಬೇಕಾಗ್ತದೆ. ಬುಡದಲ್ಲಿರುವಂಥ ಬೇರನ್ನು ನೀವು ಮಣ್ಣು ತೆಗೆದು ಕಿತ್ಕೊಂಡು ಬಂದಂಥ ಬೇರಿಗೆ ಅರಿಶಿಣದ ನೀರಿನಿಂದ ತೊಳೆದು ಮನೆಯ ಬಾಗಿಲಿಗೆ ಕಟ್ಟಿ ಧೂಪ ದೀಪಗಳಿಂದ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಧೂಪ ದೀಪ ಹಾಕಿ ನೀವು ಪೂಜೆ ಮಾಡಿದರೆ ನಿಮ್ಮ ಮನೆಗೆ ಮಾಟ ಮಂತ್ರ ತಂತ್ರ ವಾಮಾಚಾರ ದೃಷ್ಟಿದೋಷ ಪ್ರಯೋಗ ತಾಕುವುದಿಲ್ಲ. ಹಾಗೆ ಆ ಒಂದು ಅರಿಶಿಣದ ನೀರಿನಲ್ಲಿ ತೊಳೆದಂಥ ಬೇರಿನ ತುಂಡನ್ನು ತೆಗೆದುಕೊಂಡು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುವಂಥ ಒಂದು ತಾಯ್ತದಲ್ಲಿ ಆ ತುಂಡನ್ನು ಹಾಕಿ ನೀವು ನಿಮ್ಮ ಕತ್ತಿಗೆ ಕಟ್ಕೊಂಡ್ರೂ ಕೂಡ ಇಷ್ಟಾರ್ಥ ಕಾರ್ಯ ಸಿದ್ಧಿ ಆಗಿದೆ. ತಂತ್ರ ಮಂತ್ರಗಳ ಪ್ರಯೋಗಕ್ಕೆ ನೀವು ಒಳಗಾಗುವುದಿಲ್ಲ. ಮಾಂತ್ರಿಕ ದೋಷ ಮಾಟ ಮಂತ್ರದ ಪ್ರಯೋಗ ನಿಮ್ಮಿಂದ ದೂರ ಆಗುತ್ತೆ. ಇಷ್ಟಾರ್ಥ ಕಾರ್ಯಸಿದ್ಧಿಯಾಗಿ ಸಕಲ ಕಾರ್ಯಗಳಲ್ಲೂ ನೀವು ಜಯಶೀಲರಾಗಿರ್ತೀರ. ಒಂದೊಮ್ಮೆ ಈ ಪ್ರಯತ್ನ ಮಾಡಿ ನೋಡಿ. ವಾಮಾಚಾರದ ಪ್ರಯೋಗಕ್ಕೆ ತುತ್ತಾಗಿರುವಂಥ ವ್ಯಕ್ತಿಗಳಿಗೆ ಶೀಘ್ರವಾಗಿ ಪರಿಹಾರ ಸಿಗುತ್ತೆ. ನಮಸ್ಕಾರ.